ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಣಮೀನು ಸಾರು ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಅದ್ರಿಗೆ ಬೇಕಾಗಿರೋ ಪದಾರ್ಥಗಳು ಏನೇನೆಂದರೆ, ವೆಜಿಟೇಬಲ್ಸ್ ನಿಮ್ಮಿಷ್ಟ ಯಾವ್ದು ಅಂದರೆ ಅದು ಹಾಕ್ಕೊಬೋದು. ಬಟ್ ನಾನು ಬಂದುಬಿಟ್ಟು ಬೀನ್ಸು, ಆಮೇಲೆ ಮೂಲಂಗಿ, ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದು ಒಣಮೀನು, ಆಮೇಲೆ ಕಡಲೆಬೇಳೆ ನೈಟೇ ನೆನೆಸಿ ಇಟ್ಟಿಟ್ಕೊಂಡಿದ್ದೀನಿ. ಆಮೇಲೆ ಅದು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಕುಕ್ಕರಲ್ಲಿ ಇಟ್ಕೊತಾ ಇದ್ದೀನಿ. ಒಂದೆರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಆಮೇಲೆ ವಿಸಿಲ್, ಎರಡು ವಿಸಿಲ್ ಬರಬೇಕು ಹಾಕಿ. ಯಾಕಂದರೆ ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಅದು ಮಸಾಲೆಗೆ ಬೇಕಲ್ವ, ಅದಕ್ಕೆ ಕುಕ್ಕರಲ್ಲಿ ಫಸ್ಟ್ ಇಟ್ಕೊಂಡ್ಬಿಟ್ಟೆ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಒಣ ಮೀನನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಅದನ್ನು ಫಸ್ಟು ತಲೆ ಎಲ್ಲನೂ ತೆಗೆದುಬಿಡಬೇಕು, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ. ಅದರಲ್ಲಿ ಫಸ್ಟು ತಲೆಯಲ್ಲಿ ಮಣ್ಣಿರುತ್ತೆ, ಅದರಿಂದ ಅದು ತೆಗೆದ್ಬಿಟ್ಟು ಚೆನ್ನಾಗಿ ಎಣ್ಣೆ ಏನೂ ಹಾಕ್ಕೊಂಡಿರೋ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಆಮೇಲೆ ಮಸಾಲೆ ಬಂದುಬಿಟ್ಟು ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ ಅಷ್ಟು ಹಾಕ್ಕೊಂಡು, ಆಮೇಲೆ ಬಂದುಬಿಟ್ಟು ಇದು ಅಲ್ಲಿ ಕಡಲೆಬೇಳೆ ಕಡಲೆ ಉಸ್ಲಿ ಇದೆಯಲ್ಲ, ಅದನ್ನು ಇದು ಮಾಡು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನು ಒಂದು ಇದು ಹಾಕ್ಕೋಬೇಕು. ಒಂದು ಚಮಚ ಅಷ್ಟು ಬೇಳೆ ಹಾಕ್ಕೊಂಡು, ಆಮೇಲೆ ಬಂದುಬಿಟ್ಟು ಹುಣಸೆ ನಾನು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ಗೊತ್ತು ಯಾವ ಎಷ್ಟು ಹಾಕ್ಕೋಬೇಕು ಅಂದ್ಬಿಟ್ಟು, ಅದಕ್ಕೆ ಹಾಕ್ಕೊಂಡೆ. ಆಮೇಲೆ ಬಂದುಬಿಟ್ಟು ಮಸಾಲೆ ಬಂದುಬಿಟ್ಟು ಖಾರ ಪುಡಿ, ಇದು ನಮ್ಮ ಮನೆಯಲ್ಲೇ ಮಾಡ್ತೀವಿ ಖಾರದ ಪುಡಿ. ಆಮೇಲೆ ಸಾಂಬಾರು ಪುಡಿ ಎಲ್ಲನೂ ನಮ್ಮ ಮನೆಯಲ್ಲೇ ಸಾಂಬಾರು ಪುಡಿನ ಮಾಡೋದು. ಅದು ಸಾಂಬಾರು ಪುಡಿ 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಅರಿಶಿನ, ಖಾರ ನಿಮ್ಗೆ ನಿಮ್ಮಿಷ್ಟ, ಎಷ್ಟು ಎಷ್ಟು ಬೇಕಾದರೆ ಅಷ್ಟು ಹಾಕ್ಕೊಬೋದು. ನೋಡ್ತಾ ಇರಬೇಕು, ಈ ಥರ ಮೆತ್ತಗೆ ಪೇಸ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ಇದಕ್ಕೇ ಆ ಮಸಾಲೆನ ಹಾಕ್ಕೊಂಡು ಬಿಡಬೇಕು. ನೋಡ್ತಾ ಇರಿ, ಇದು ಹಳ್ಳಿ ಸ್ಟೈಲಲ್ಲಿ ಮಾಡ್ತಾಯಿರೋದು. ಆಮೇಲೆ ವೆಜಿಟೇಬಲ್ಸ್ ಕೂಡ ಫುಲ್ಲು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀವಲ್ಲ, ಅದೆಲ್ಲನೂ ಇದಕ್ಕೆ ಹಾಕ್ಕೊಂಡು, ಆಮೇಲೆ ಮಸಾಲೆ ಕೂಡ ಇದಕ್ಕೆ ಹಾಕ್ಕೋಬೇಕು. ತುಂಬ ಟೇಸ್ಟಾಗಿರುತ್ತೆ ನೋಡಿ. ಈ ಥರ ಹಾಕ್ಕೊಂಡು ಫುಲ್ಲು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಮಸಾಲೆ, ಆಮೇಲೆ ಕುಕ್ಕರು ಉಪ್ಪು ಸ್ವಲ್ಪ ಹಾಕ್ಕೊಂಡು ಕುಕ್ಕರ್ ಹಂಗೆ ಇಟ್ಕೊಂಡು ಬಿಡಬೇಕು. ಸ್ಟವ್ ಮೇಲೆ ಇಟ್ಕೊಂಡು ಇದೊಂದು ಎರಡು ವಿಸಿಲ್ ಬರಬೇಕು. ಆಮೇಲೇನು ಎರಡು ವಿಸಿಲ್ ಬಂದಮೇಲೆ ಮತ್ತೆ ಒಗ್ಗರಣೆ ಹಾಕ್ಕೋಬೇಕು. ನೋಡ್ತಾ ಇರುವಲ್ಲ ಯಾವ ಥರ ಇದು ಮಾಡ್ತಾಯಿದ್ದೀನಿ ಅಂದರೆ ತುಂಬ ಟೇಸ್ಟಾಗಿ ಬಂತು. ನೀವು ಟ್ರೈ ಮಾಡಿ ನೋಡಿ. ಆಮೇಲೆ ನೋಡಿ, ಈ ಥರ ಒಣಮೀನನ್ನ ತೊಳೆದು ತೊಳಿಬೇಕು ಅಂದ್ಬಿಟ್ಟು ಈ ಥರ ನೀರಲ್ಲಿ ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ ಫ್ರೈ ಮಾಡ್ಕೊಂಡ್ಮೇಲೆ. ಯಾಕಂದರೆ ಅದು ತುಂಬ ಮಣ್ಣಿರುತ್ತೆ, ನೋಡ್ತಾ ಇರಿ ಅದು ಯಾವ ಥರ ಇರುತ್ತೆ ಅಂತ ಮಣ್ಣು ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಈ ಥರ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ನೋಡಿ ಯಾವ ಜಾಸ್ತಿ ಮಣ್ಣಿತ್ತು ನೋಡಿ, ನಿಮ್ಗೆ ತೋರಿಸ್ಬೇಕು ಅಂದ್ಬಿಟ್ಟು ಈ ಥರ ವಾಶ್ ಮಾಡ್ಕೊಳ್ಳಿ. ನೋಡಿ ಲಾಸ್ಟಲ್ಲಿ ಎಷ್ಟು ಮಣ್ಣಿದೆ ಅಂದರೆ ಸಣ್ಣ ಸಣ್ಣ ಮಣ್ಣೆಲ್ಲ ಇತ್ತು. ಅದಕ್ಕೆ ಚೆನ್ನಾಗಿ ವಾಶ್ ಮಾಡ್ಕೋಬೇಕು, ಇಲ್ಲಾಂದರೆ ಸಾಂಬಾರೆಲ್ಲ ಕೆಟ್ಟೋಗ್ಬಿಡುತ್ತೆ. ಆಮೇಲೆ ನೋಡ್ತಾ ಇರ್ಬೋದು, ಒಂದು ಕಡೆ ಮುದ್ದೆ ಮಾಡ್ಕೊಂಡಿದ್ದೆ. ಯಾಕಂದರೆ ಆ ಒಣಮೀನು ಸಾಂಬಾರಿಗೆ ಕಾಂಬಿನೇಷನು ಮುದ್ದೆನೇ ಚೆನ್ನಾಗಿರೋದು, ಆದ್ದರಿಂದ ಮುದ್ದೆ ಮಾಡಿದ್ದೀನಿ ನೋಡಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಕ್ಯಾಮ್ರಾ ಅಂದರೆ ಸ್ವಲ್ಪ ಭಯ ಇರುತ್ತೆ. ಏನಾದರೂ ತಪ್ಪಿದರೆ ಸ್ವಲ್ಪ ಕ್ಷಮಿಸಿ, ಯಾರು ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಎಂಥವ್ರಿಗೂ ಸ್ವಲ್ಪ ಭಯ ಆಗುತ್ತೆ. ಅದು ಬಿಟ್ಬಿಟ್ಟು ನೀನು ಆ ಥರ ಮಾತಾಡ್ತೀಯ, ಈ ಥರ ಮಾತಾಡ್ತೀಯ ಅಂತೆಲ್ಲ ಮಾತಾಡ್ತಾರೆ. ಬಟ್ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ ಅಂತ ಯಾರೂ ಎನ್ಕರೇಜ್ ಕೂಡ ಮಾಡ್ತಾಯಿಲ್ಲ. ನೋಡಿ, ಈ ಥರ 3 ಮುದ್ದೆ ಮಾಡಿದ್ದೀನಿ ಚಿಕ್ಕ ಚಿಕ್ಕದಾಗಿ ನೋಡಿ. ಆಮೇಲೆ ಫಿಶ್ನೆಲ್ಲನೂ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಈ ಥರ ತರಕಾರಿ ಎಲ್ಲ ಚೆನ್ನಾಗಿ ಬೆಂದೈತೆ, ಮಸಾಲೆ ಎಲ್ಲ ಹಾಕ್ಬಿಟ್ಟು ಆಮೇಲೆ ಮುಚ್ಚಳ ತೆಗ್ದುಬಿಟ್ಟು ಈ ಫಿಶ್ ಇದೆಯಲ್ಲ, ಈ ಫಿಶ್ನ ಅದಕ್ಕೆ ಹಾಕ್ಕೋಬೇಕು. ಲಾಸ್ಟಲ್ಲಿ ಇನ್ನು ಸಾಂಬಾರು ಇಳಿಸ್ಕೊತೀವಿ ಅನ್ನೋ ಟೈಮಲ್ಲಿ, ಒಗ್ಗರಣೆ ಹಾಕೋ ಟೈಮಲ್ಲಿ ಮಾತ್ರನೇ ಫಿಶ್ ಹಾಕಬೇಕು, ಮುಂಚೆನೇ ಹಾಕ್ಬಾರ್ದು. ಯಾಕಂದರೆ ಮೆತ್ತಗಾಗ್ಬಿಡುತ್ತೆ, ತಿನ್ನೋಕೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಬಂದುಬಿಟ್ಟು ಮಸಾಲೆಗೆ ಇದು ಒಣ ಮೀನು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಒಂದು 3 ಮಿನಿಟ್ಸ್ ಇಲ್ಲಾಂದರೆ 5 ಮಿನಿಟ್ಸ್ ಆ ಥರ ಬೇಯಿಸ್ಕೋಬೇಕಷ್ಟೇ. ಬೇಯಿಸ್ಕೊಂಡ್ಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೋಬೇಕು. ನೋಡ್ತಾ ಇರ್ಬೋದು, ಒಗ್ಗರಣೆ ಪಕ್ಕದಲ್ಲಿ ಹಾಕ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ ನೋಡಿ ಒಗ್ಗರಣೆಗೆ. ಆಮೇಲೆ ಬಂದುಬಿಟ್ಟು ಒಗ್ಗರಣೆಗೆ ನಾನು ಏನೂ ಹಾಕಲ್ಲ, ಸಿಂಪಲ್ಲಾಗಿ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು, ಆಮೇಲೆ ಜೀರಿಗೆ ಸ್ವಲ್ಪ, ಆಮೇಲೆ ಬಂದುಬಿಟ್ಟು ಸಾಸಿವೆ ಹಾಕ್ತೀನಿ ಅಷ್ಟೇ. ನೋಡಿ, ಸಿಂಪಲ್ಲಾಗಿ ಹಾಕ್ತೀನಿ ನಾನು, ಇನ್ನೇನೂ ಹಾಕಲ್ಲ, ಅಷ್ಟು ಮಾತ್ರ. ಈರುಳ್ಳಿ ಆಮೇಲೆ ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಒಗ್ಗರಣೆ ಯಾವ ಥರ ಅಂದರೆ ಈ ಥರ ಚೆನ್ನಾಗಿರಬೇಕು, ಗೋಲ್ಡ್ ಥರ, ಗೋಲ್ಡ್ ಕಲರು ಈರುಳ್ಳಿ ಆಗಿರಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಸಾಂಬಾರು ತುಂಬ ಟೇಸ್ಟಾಗಿ ಬಂದಿತ್ತು ಒಣಮೀನು ಸಾಂಬಾರು. ಎಲ್ಲ ಕಡಲೆಬೇಳೆ ಎಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೀವಲ್ಲ, ಎಷ್ಟು ಚೆನ್ನಾಗಿತ್ತು, ತುಂಬ ಟೇಸ್ಟಾಗಿತ್ತು. ನೋಡ್ತಾ ಇರಿ, ಈ ಥರ ಕಡಲೆ ಉಸ್ಲಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೋಡಿ ಯಾವ ಥರ ಇದೆ ಅಂದರೆ ನೋಡಿ. ಹಾಗೆ ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ಅವ್ರಿಗೆ ತುಂಬ ಇಷ್ಟ ಫೇವ್ರೇಟ್ ಈ ಸಾಂಬಾರು ಅಂದರೆ, ಅದಕ್ಕೆ ಅವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ. ಸಾಂಬಾರು ಹಾಕ್ಕೊಟ್ಟು ಆಮೇಲೆ ಮುದ್ದೆ ಹಾಕ್ಕೊಂಡು ತಗೊಂಡೋಗಿ ಕೊಡ್ತಾಯಿದ್ದೀನಿ. ಅವರು ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ನೋಡಿ, ತಿಂತಾ ಇದ್ದಾರೆ ನೋಡಿ, ಅವರೂ ತಗೊಂಡೋಗಿ ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಅಲ್ಲೇ ಸ್ವಲ್ಪ ಬೆಳಗ್ಗೆ ಮಧ್ಯಾಹ್ನ ಮಾಡಿರೋ ರೈಸು ಸ್ವಲ್ಪ ಇತ್ತು. ರೈಸು ಕೂಡ ಚೆನ್ನಾಗೇ ಇರುತ್ತೆ ನೋಡಿ, ಮುದ್ದೆಗೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದೇನೋ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.